Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ಮೊನ್ನೆ ಎಲ್ಲ ಹೊರಗಡೆ ಹೊರಟೋಗಿದ್ವಿ. ಸೊ ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡೋಣ, ಬಾಡಿ ಫುಲ್ ಪೇಯ್ನ್ ಇತ್ತು ಜಾಸ್ತಿ ಓಡಾಡಿ ಓಡಾಡಿ. ಅದಕ್ಕೆ ಇವತ್ತೆಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ರೆಸ್ಟ್ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಂಡ್ ಮಂಡೇ ನಾನು ಹೆಬ್ಬೂರ್ಗೆ ಹೊರ್ಟೋಗಿದ್ದೆ, ನಿನ್ನೆ ಬೆಂಗಳೂರಿಗೆ ಹೊರ್ಟೋಗಿದ್ದೆ. ಇವತ್ತು ಫುಲ್ ಮನೇಲೇ ಇರೋದ್ರಿಂದ ಫುಲ್ಲು ಮನೆ ಬಿಕೋ ಅನ್ನಿಸ್ತಾ ಇದೆ. ಮನೇಲಿ ಇದ್ದಿದ್ರೆ ನಿನ್ನೆ ಮೊನ್ನೆನೇ ಬೇಜಾರಾಗ್ತಿತ್ತೇನೋ, ಇರಲಿಲ್ವಲ್ಲ ಅಷ್ಟು ಗೊತ್ತಾಗಲಿಲ್ಲ. ಇವತ್ತು ಮನೇಲೇ ಇರೋದ್ರಿಂದ ಫುಲ್ಲು ಮನೆಯೆಲ್ಲ ಖಾಲಿ ಖಾಲಿ. ನಮ್ಮ ಅಕ್ಕ, ಅಕ್ಕನ ಮಕ್ಕಳು, ಮಾಮ ಎಲ್ಲ ಇದ್ದರು. ಸಡನ್ನಾಗೆ ಹೋದ್ರಲ್ಲ, ಯಾಕಂದರೆ ಸ್ಕೂಲ್ ಶುರುವಾಯಿತು. ಆಲ್ರೆಡಿ ಟೂ ಡೇಸಿಂದ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಅವರು. ಸಂಡೇನೇ ಹೊರಟೋದ್ರು ಮಕ್ಕಳೆಲ್ಲ. ನಮ್ಮ ಅಕ್ಕ ಮತ್ತು ಮಾವ ಸೋಮವಾರ ಹೋದರು. ಇನ್ನು ಬರೋದೇ ಇನ್ನು ಇನ್ನು ಒಂದು ವರ್ಷಕ್ಕೆ. ಅಪ್ಪು ಅಂತೂ ಬೆಳಗ್ಗೆಯಿಂದನೂ ಸಿಂಗಲ್ ಆಗಿಬಿಟ್ಟಿದ್ದಾನೆ, ಆಟಾಡೋಕ್ಕೆ ಯಾರೂ ಇಲ್ಲ. ಓಡಾಡ್ಕೊಂಡು ಟಿ ವಿ ನೋಡ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ತಾ ಇದ್ದಾನೆ. ನಾನು ಮಲಗಿಸ್ಬಿಟ್ಟೆ, ಅವನಿಗೂ ಬೇಜಾರಾಗುತ್ತೆ ಅಂತ. ನೆನ್ನೆನೂ ಅದಕ್ಕೆ ಅವನ್ನ ಬೆಂಗಳೂರಿಗೆಲ್ಲ ಕರ್ಕೊಂಡು ಹೋಗಿದ್ನಲ್ಲ, ಎಂಜಾಯ್ ಮಾಡ್ದ. ಮತ್ತು ನಮ್ಮ ಅಕ್ಕಂಗೂ ಕಾಲ್ ಮಾಡಿ ಮಾತಾಡಿದೆ ನಾನು. ಸೊ ಬರ್ಡೇ ಎಲ್ಲ ಹೆಂಗೆ ಮಾಡಿಕೊಂಡೆ ಅಂತ. ಅವಳದು ಟ್ವೆಂಟಿ ಏಯ್ತ್ ಬರ್ಡೇ ಇತ್ತು. ಸೊ ನಾನು ವಿಶ್ ಮಾಡಿದ್ದೆ, ಬೆಂಗಳೂರಿಗೆ ಹೋಗಿದ್ನಲ್ಲ ಅವತ್ತೇ ಅವಳ ಬರ್ಡೇ ಇತ್ತು. ಆ್ಯಂಡ್ ಕೇಕೆಲ್ಲ ಕಟ್ ಮಾಡಿಸಿದ್ದಾರೆ. ಖುಷಿ ಆಯಿತು ನೋಡಿ. ಅದು ಹೆಂಗೆ ಮಾಡಿಸಿದ್ದಾರೆ ಅಂದರೆ ಮಾಮ ಕೇಕ್ನ ಹಾರ್ಟ್ ಕೇಕ್ ಮಾಡಿಸ್ಬಿಟ್ಟು ಅದಕ್ಕೆ happy birthday Nayana, I love you ಅಂತ ಹಾಕ್ಸಿದ್ರು. ಕೇಕ್ ಫೋಟೋಸ್ ಎಲ್ಲ ಕಳಿಸಿದ್ರು ನಮಗೆ. ನೋಡ್ಬಿಟ್ಟು ಎಷ್ಟು ಖುಷಿ ಆಯಿತು ಅಂದರೆ ಕಾಲ್ ಮಾಡಿ ಎಲ್ಲ ಮಾತಾಡಿದೆ ನಾನು. ಚೆನ್ನಾಗೆಲ್ಲ ಸೆಲೆಬ್ರೇಷನ್ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಇವತ್ತು ಅಪ್ಪು ಅವ್ರ ಪಪ್ಪ ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಾರಲ್ಲ ಸಂಜೆ, ನನ್ನ ಕರ್ಕೊಂಡೋಗಿ ಅಂತ ಕೇಳಿದ್ದಾನೆ. ಸೊ ಅದಕ್ಕೆ ಅವನು ನೋಡಬೇಕಂತೆ ಅವ್ರ ಪಪ್ಪ ಹೆಂಗೆ ಡ್ರೈವಿಂಗ್ ಮಾಡ್ತಾರೆ ಅಂತ ನೋಡೋ ಆಸೆ ಅಂತೆ ಅವನಿಗೆ. ನೆನ್ನೆ ನೋಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಕರ್ಕೊಂಡೋಗ್ಬಿಟ್ಟು ಬರ್ತೀನಿ, ನೋಡಲಿ ಎಷ್ಟು ಎಂಜಾಯ್ ಮಾಡ್ತಾನೆ ಅಂತ. ಲಾಸ್ಟ್ ಟೈಮೇ ಹೋಗೋಣ ಹೋಗೋಣ ಅಂದ. ಅವರೂ ಡ್ರೈವಿಂಗ್ ಟೀಚರನ್ನು ಬನ್ನಿ ಕೂತ್ಕೊಳ್ಳಿ ಅಂದರು. ನಾವೇ ಹೋಗಲಿಲ್ಲ, ನನಗೆ ಸ್ವಲ್ಪ ಕೆಲಸ ಆಯಿತು ಅಂದ್ಬಿಟ್ಟು ನಾವೇ ಹೋಗಲಿಲ್ಲ. ಸೊ ಇವತ್ತು ಅಪ್ಪನೂ ಕರ್ಕೊಂಡು ಹೋಗ್ತೀನಿ. ಸೊ ನೋಡೋಣ, ಇವತ್ತೇನು ಕೆಲಸ ಮಾಡಿಲ್ಲ, ಅಡುಗೆನೂ ಮಾಡಿಲ್ಲ, ಆಮೇಲೆ ಮಾಡಬೇಕು. ಅಪ್ಪು ಮಲಗಿದ್ದಾನೆ, ತೋರಿಸ್ತೀನಿ ನೋಡಿ ಹೆಂಗೆ ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾನೆ ಅಂತ. ಟಿ ವಿನೇ ನೋಡ್ತಾ ಇರಲಿಲ್ಲ ಫಸ್ಟ್ ಅವನು, ಇವಾಗ ಸ್ವಲ್ಪ ಅಡಿಕ್ಟ್ ಆಗಿದ್ದಾನೆ ಟಿ ವಿಗೆ. ನೋಡಿ ಯಾವ ಪರಿಸ್ಥಿತಿಲಿ ಮಲಗಿದ್ದಾನೆ. ಚಾಪೆ ಹಾಸ್ತೀನಿ ಅಂದರೆ ಒತ್ತುತ್ತಂತೆ, ನೆಲನೇ ಸರಿ ಅಂತೆ ಅವನಿಗೆ. ಇದನ್ನು ರಗ್ನೂ ದಿಮ್ನು ಹಾಕ್ಕೊಂಡು ಇಲ್ಲಿ ನೋಡಿ ಟಿ ವಿ ನೋಡ್ತಾ ಇದ್ದಾನೆ. ಇದೇನು ಶಿವ ಅಂತ, ಏನು ಮಗನೇ ಇದು? ಇಲ್ಲಿ ತೆಗಿ, ಹೇಳು ಇಲ್ಲಿ ಏನದು ತೆಗಿಯಪ್ಪಲ್ಲಿ ಅಪ್ಪು, ತೆಗಿ.
ಇಲ್ವಾ? ಈ ಕಡೆ ಬಾ.
ಆ್ಯಂಡ್ ಅಪ್ಪು ಟಿ ವಿ ನೋಡ್ತಾ ಇರಲಿ, ಹಂಗೇನೆ ಅವ್ರ ಪಾಪ ಬರೋ ಗಂಟನೂ ಹಂಗೆ ನೋಡ್ತಾ ಇರ್ತಾನೆ. ಆ್ಯಂಡ್ ಯಾರೋ ಕಮೆಂಟ್ ಮಾಡಿದ್ರಿ, ಸುಮಾ ಅನ್ನೋರು, ಮೇ ಮೂವತ್ತನೇ ತಾರೀಕೆ ನಂದು ಬರ್ಡೇ ಇದೆ, ವಿಶ್ ಮಾಡಿ ಅಂತ. Happy birthday Suma, God bless you, ಯಾವಾಗಲೂ ಖುಷಿ ಖುಷಿಯಾಗಿರಿ. ಆ್ಯಂಡ್ ಇದನ್ನು ನಾನು ಟ್ವೆಂಟಿ ನೈನ್ತೇ ವಿಡಿಯೋ ಮಾಡ್ತಾ ಇದ್ದೀನಿ, ಬಟ್ ಅಪ್ಲೋಡ್ ಮಾಡೋದು ತರ್ಟಿ ಫಸ್ಟ್ ಬರುತ್ತೆ, ಬೇಜಾರು ಮಾಡ್ಕೋಬೇಡಿ. And once again happy birthday to you. ಕಳ್ಳ ನೋಡಿ, ಇವಾಗ ತಾನೇ ಕಾಲ್ ಕಟ್ ಮಾಡಿದ್ರು. ಹ್ಞೂ ತೆಗಿತಾರೆ ಇವಾಗ. ಕಳ್ಳ ಅಪ್ಪ ಕಳ್ಳಾನು ಏನು ಪಮ್ಮಿ ದೆವ್ವ ಥರ ಐಸ್ ನಿಂದು. ನೋಡಿ ರೆಡಿ, ಅವನು ವೆಯ್ಟ್ ಮಾಡ್ತಾ ಇದ್ದಾನೆ. ಅಪ್ಪು ನೀನು ಡ್ರೈವಿಂಗ್ ಕ್ಲಾಸ್ಗೆ ಕರ್ಕೊಂಡು ಹೋಗ್ತೀಯಾ ಅಂತ. ಪಮ್ಮಿ ನನ್ನ ಯಾವಾಗ ಸೇರಿಸ್ತೀಯಾ ಡ್ರೈವಿಂಗ್ ಕ್ಲಾಸ್ಗೆ? ಓಯ್ ಎದಳೋ ಓಯ್.
ವರೆಗೂ. ಹಾಂ, ಬಿಡಿ. ಇವಾಗ ಹ್ಯಾಂಡ್ ಬ್ರೇಕ್ ಓಪನ್ ಮಾಡಿ. ಹೆಡ್ಲೈಟ್ ಆನ್ ಮಾಡಿ. ಹ್ಞೂ, ಮೂವ್ ಮಾಡಿ. ಫಸ್ಟ್ ಗೇರ್ ಹಾಗೆ ಟರ್ನ್ ಮಾಡಿ. ರೈಟ್ ಬಂದರೆ ಒಂದು ಫುಲ್ಲು. ಹಾಗೆ ಬಿಡಿ ಬ್ರೇಕು, ಬಿಡಿ ಕ್ಲಚ್ಚು, ಆಫ್ ಕ್ಲಚ್. ನಿಧಾನಕ್ಕೆ ಆಫ್ ಕ್ಲಚ್ಚು. ಹಾಂ.
ಪ್ರಮೋದ್ಗೆ ಕಂಪ್ಲೀಟಾಗಿ ಡ್ರೈವಿಂಗ್ ಬರುತ್ತೆ, ಆದ್ರೂ ಈಗ ಅಮೌಂಟ್ ಕಟ್ಟಿದ್ದೀವಲ್ಲ ಅಂದ್ಬಿಟ್ಟು ಅವ್ರು ಹೇಳ್ದಂಗೆ ಅವರು ನಿಧಾನಕ್ಕೇ ಡ್ರೈವ್ನ ಮಾಡ್ತಾರೆ. ಹಾಗೂ ಕೇಳಿದ್ರು ಅವರು, ಹೇಳೋ ಬೇಡವೋ ಅಂತ ಎರಡು ಮನಸ್ಸಲ್ಲಿ ಹೇಳಿದ್ರು. ಡ್ರೈವಿಂಗ್ ಮಾಸ್ಟರ್ ಹೇಳಿದ್ರು, ನೀವು ಬೇರೆ ಕಾರ್ ಏನಾದರೂ ಓಡ್ಸೋಕ್ಕೆ ಟ್ರೈ ಮಾಡಿದ್ರಾ ಅಂತ. ಅದಕ್ಕೆ ಹ್ಞೂ ಲಾಸ್ಟ್ ಟೈಮು ಟ್ರೈ ಮಾಡಿದ್ದೆ ಅಂತ ಹೇಳಿದ್ರು. ಕಂಪ್ಲೀಟಾಗಿ ಕಲ್ತಿದ್ದೀನಿ ಅಂತ ಹೇಳಲಿಲ್ಲ, ಯಾಕಂದರೆ ಅವ್ರು ಹೇಳ್ಕೊಡೋದಕ್ಕೂ ನಾವು ಕಲ್ತಿರೋದಕ್ಕೂ ತುಂಬ ಡಿಫ್ರೆಂಟ್ ಇರುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಅಪ್ಪು ಅಂತೂ ತುಂಬ ಎಂಜಾಯ್ ಮಾಡ್ದ. ಆ್ಯಂಡ್ ಅವರು ಹಂಗೆ ಓಡಿಸಿ ಹಿಂಗೆ ಓಡಿಸಿ ಅಂತ ಹೇಳ್ತಾಯಿದ್ರು. ಅಯ್ಯೋ ಪಪ್ಪ ಬೈಸ್ಕೊತಾ ಇದ್ದಾರೆ ಅಂದ್ಕೊಂಡು ಅಪ್ಪು ತುಂಬ ನಗ್ತಾ ಇದ್ದ. ಅಪ್ಪುಗೆ ಫಲೂಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವನು ಪ್ರತಿದಿನವೂ ಕೇಳ್ತಾನೆ, ಕೊಡಿಸ್ಬಾರ್ದು ಪ್ರತಿದಿನ, ಆದರೆ ಏನೂ ಮಾಡೋಕ್ಕಾಗಲ್ಲ ಅವನಿಗೆ, ಇಲ್ಲಾಂದರೆ ಅವ್ನು ಬಿಡೋದೇ ಇಲ್ಲ, ಕೊಡಿಸು ಕೊಡಿಸು ಅಂತ ಹಠ ಮಾಡ್ಕೊಳ್ತಾನೆ. ಫಲೂಡ ಕೊಡಿಸಾದ್ಮೇಲೆ ನೀವೇನು ಬೇಕೋ ಅದನ್ನು ತಿನ್ಕೊಳ್ಳಿ ಅಂದ್ಕೊಂಡು ಹೇಳ್ತಾನೆ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರು. ನಾವು ಬೇರೆ ಕಡೆ ತಿನ್ನೋದಕ್ಕೂ ಇಲ್ಲಿದ್ಕೂ ತುಂಬ ಡಿಫ್ರೆಂಟ್ ಇತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು ಇಲ್ಲಿ. ಆ್ಯಂಡ್ ಅಲ್ಲಿಂದ ನನಗೆ ಮೊಟ್ಟೆ ಬೋಂಡ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಅದಕ್ಕೆ ಪ್ರಮೋದ್ ಅವರು ಕರ್ಕೊಂಡು ಬಂದರು. ಒಂದು ಕಡೆ ತುಂಬ ಚೆನ್ನಾಗೇ ಮಾಡ್ತಾರೆ ಮೊಟ್ಟೆ ಬೋಂಡನ.
ಸಿಕ್ಕಾಪಟ್ಟೆ ಜನ ಕಾಯ್ಕೊಂಡಿದ್ರು. ಹೆಂಗೋ ನಮಗೆ ಬೇಗ ಸಿಕ್ತು. ಗೈಸ್, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಐಫೋನಲ್ಲಿ. ಆ ಫೋನ್ಗೆ ಪ್ರಮೋದ್ ಅವ್ರು ಕಾಲ್ ಮಾಡಿದ್ರು. ಸೊ ಅದಕ್ಕೆ ರಿಸೀವ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಹಂಗೆ ಕೇಳಿಸ್ಕೊಳ್ಳಿ ಅಂದ್ಬಿಟ್ಟು ಹಂಗೆ ಕಾಲಲ್ಲೇ ಬಿಟ್ಟಿದ್ದೀನಿ. ಅಲ್ಲಿಂದ ನನಗೆ ಗೋಲ್ಗಪ್ಪ ತಿನ್ನಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡು ಅಂದ್ಕೊಂಡು ಟೈಮೇ ಆಗಿರಲಿಲ್ಲ. ಆ್ಯಂಡ್ ಅವ್ರು ಹೇಳ್ತಾಯಿದ್ರು ನಿಮ್ಮ ಹಸ್ಬೆಂಡ್ಗೂ ತಿನ್ನಿಸಿ ಅಂತ. ನಾವು ಯಾವಾಗಲೂ ಇಲ್ಲಿಗೆ ಹೋಗೋದಲ್ವ, ಸೊ ಅದಕ್ಕೆ ಅವರು ಹಂಗೆ ಹೇಳ್ತಾಯಿದ್ರು. ಅವ್ರು ಹೇಳಿದ್ಮೇಲೆ ನಾನು ನೆಕ್ಸ್ಟು ಪೂರಿ ಬರುತ್ತಲ್ಲ ಅದನ್ನು ನಾನು ಪ್ರಮೋದ್ಗೆ ತಿನ್ನಿಸ್ದೆ. ಆ್ಯಂಡ್ ನಗ್ ಪ್ರಮೋದ್ ಅವರು ನಗ್ತಾಯಿದ್ರು, ನಾನು ನಗ್ತಾಯಿದ್ದೆ. ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಇವಾಗ ರೈಸ್ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೋಬೇಕು. ಮೊಸರು ತಂದಿದ್ದೀವಿ, ಏನೂ ಅಡುಗೆ ಮಾಡಿಲ್ಲ ಇವತ್ತು ನಾನು. ಟೂ ಡೇಸ್ ಟ್ರಾವೆಲ್ ಮಾಡಿರೋ ಇದನ್ನೆಲ್ಲ ತೀರಿಸ್ಕೊಂಬಿಟ್ಟಿದ್ದೀನಿ ಸೇಡೆಲ್ಲನೂ. ಕರೆ ನಿದ್ದೆನೇ ಇಲ್ಲ, ಬೆಳಗ್ಗೆ ಐದು ಗಂಟೆಗೆ ಎದ್ದೇಳು ಹೋಗು ಹಂಗೆ ಆಗ್ತಿತ್ತಲ್ಲ. ಸೊ ಅದರಿಂದ ಇವತ್ತು ಫುಲ್ ಚೆನ್ನಾಗಿ ನಾನು ಅಪ್ಪು ನಿದ್ದೆ ಮಾಡಿದ್ವಿ. ಇನ್ನೂ ಬಾಡಿ ಪೇಯ್ನ್ ಹೋಗಿಲ್ಲ. ಮತ್ತು ಅಪ್ಪುನ ಎತ್ಕೊಂಡು ಎತ್ಕೊಂಡು ಫುಲ್ಲು ಮಸಲ್ಸ್ ಎಲ್ಲ ಪೇಯ್ನ್ ಬಂದುಬಿಟ್ಟಿದೆ. ಆ್ಯಂಡ್ ತುಂಬ ಸಲ ರಿಪೀಟೆಡ್ ಕಮೆಂಟ್ಸ್ ಬರ್ತಾಯಿತ್ತು, ನಿಮ್ಮ butterfly earing ನ ತೋರಿಸಿ ಅಂತ. ನಾನು ತೋರ್ಸೋಕ್ಕೆ ಟೈಮೇ ಇರಲಿಲ್ಲ. ಸೊ ಈ ರೀತಿ ಇದೆ, ಚೆನ್ನಾಗಿ ಕ್ಯಾಮ್ರಾ ಫೋಕಸ್ ಮಾಡ್ತಾ ಇದೆ ಗೈಸ್. ಇದು ಇದು ಎಷ್ಟು ಗ್ರಾಮ್ ಇದೆ ಅಂತ ತೋರಿಸ್ತೀನಿ, ಫುಲ್ ಕಂಪ್ಲೀಟಾಗಿ ತೋರಿಸ್ಬಿಡ್ತೀನಿ ಬ್ಯಾಕ್ ಕ್ಯಾಮ್ರಾನಲ್ಲಿ. ನೋಡಿ ಗೈಸ್, ಈ ರೀತಿ ಇದೆ. ಇದು ಬಂದು ತ್ರೀ ಪಾಯಿಂಟ್ ಫೈವ್ ಗ್ರಾಮ್ ಇದೆ, ಮೂರುವರೆ ಗ್ರಾಮ್ ಇರೋದಷ್ಟೇ. ಆದರೆ ತುಂಬ ಗಟ್ಟಿ ಇದೆ ಇದು. ನಂಗೆ ಇದು ನೋಡಿದ ತಕ್ಷಣವೇ ಇಷ್ಟ ಆಯಿತು, ಅದಕ್ಕೆ ತೊಗೊಂಬಿಟ್ಟೆ. ಎಷ್ಟೇ ಹಾಕೊಂಡು ಉಳ್ಳಾಡಿದ್ರೂ ಏನೂ ಆಗಲ್ಲ ಗೈಸ್ ಇದು. ನೋಡಿ ಇಲ್ಲಿ ಎಷ್ಟು ಗಟ್ಟಿ ಇದೆ ನೋಡಿ, ಮೂರುವರೆ ಅಷ್ಟೇ ಇರೋದು. ತುಂಬ ಡಿಲೇ ಮಾಡಿಬಿಟ್ಟೆ ನಾನು, ತೋರಿಸೇ ಇರಲಿಲ್ಲ. ಅದನ್ನು ಪ್ರಮೋದ್ ಅವರು ಬರ್ಡೇ ಟೈಮಲ್ಲಿ ಗಿಫ್ಟ್ ಮಾಡಿದ್ದು ಅದು. ಮತ್ತು ಇನ್ನೊಂದೇನೋ ರಿಂಗ ರೀ, ಹಾರ್ಟ್ ಶೇಪ್ದು ರಿಂಗ್ ಒಂದು ಇದು, ಮತ್ತು ಐಫೋನ್ ಮೂರನ್ನು ಗಿಫ್ಟ್ ಮಾಡಿದ್ದು. ಸೊ ಎಸ್, ಇವಾಗ ಊಟ ಮಾಡಬೇಕು. ರೈಸ್ಗೆ ಇಟ್ಬಿಡ್ತೀನಿ ಮೊದಲು ಹೋಗಿ. ಗೈಸ್ ನೋಡಿ, ಗೃಹ ಪ್ರವೇಶ ಮನೆದು ಸ್ವೀಟ್ ಆ್ಯಂಡ್ ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಇಲ್ಲಿ ರೈಸ್ಗೆ ಇಟ್ಟಿದ್ದೀನಿ, ಮೊಸರು ಎಲ್ಲ ಮಗನೇ. ಆ್ಯಂಡ್ ಪಾರ್ಸಲ್ ಕಬಾಬ್ ಬಂದಿದೆ, ಮೊಸರು ಅಂದ್ಬಿಟ್ಟು ಕಬಾಬ್ನ ತೊಗೊಂಡ್ರು ಪ್ರಮೋದ್ ಅವರು. ಅಬ್ಬಾ
Spider Man.
ರೀ, ನೀರು ಬಿಟ್ಬಿಟ್ಟು ಬಂದ್ಬಿಟ್ಟು ಅವನೇ ಕಣ್ರಿ. ಗೈಸ್, ನಮ್ಮನೆ ಊಟ ಮೊಸರನ್ನ, ಚಿಕನ್ ಕಬಾಬ್. ಈ ಮರ ಏನು ನೋಡ್ತಾ ಇದೆಯಪ್ಪು?
ಪುಟ್ಟ.
ಪುತ್ತ ಚೆನ್ನಾಗಿದೆಯಾ ಹೇಳು.
ಪಪ್ಪ ತಿನ್ಸು.
ನಾನು ಬೇಡವಾ? ಹಂಗಾರೆ ನಿನ್ನ ಜೊತೆ ಟೂ ಬಿಟ್ಬಿಡ್ತೀನಿ, ನಾನು ಯಾವತ್ತೂ ಮಾತಾಡಲ್ಲ.
ಅಪ್ಪ.
ಗೈಸ್, ಊಟ ಎಲ್ಲ ಆಯಿತು. ಆಲ್ರೆಡಿ ಲೆವೆನ್ ಓ ಕ್ಲಾಕ್. ನಮ್ಮ ಮನೆ ಯಾವಾಗಲೂ ಊಟ ಮಾಡಿ ಮಲ್ಗೋದು ಇಷ್ಟೊತ್ತೇ ಆಗುತ್ತೆ. ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಯಿತು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ನಾಳೆಯಿಂದ ನಾನು ಬೆಳಗ್ಗೆ ಬೇಗನೆ ಎದ್ದೇಳಬೇಕು, ಯಾಕಂದರೆ ಅಪ್ಪುಗೆ ಮೂರನೇ ತಾರೀಕಿಂದ ಸ್ಕೂಲ್ ಇದೆ. ಸೊ ಇವಾಗಲಿಂದನೇ ಪ್ರಾಕ್ಟೀಸ್ ಆದರೆ ನಾನು ಬೆಳಗ್ಗೆ ಏಳು ಗಂಟೆಗೆ ಎದ್ದೇಳ್ಬೋದು, ಇಲ್ಲಾಂದರೆ ಎದ್ದೇಳೋಕೆ ಕಷ್ಟ ಆಗುತ್ತೆ, ಅವ್ನು ಕಳ್ಸೋಕ್ಕೂ ಕಷ್ಟ ಆಗುತ್ತೆ. ಸೊ ಇವತ್ತು ಲೆವೆನ್ ಓ ಕ್ಲಾಕಿಗೆ ಮಲ್ಕೋತಾ ಇದ್ದೀನಿ. ಇಷ್ಟು ದಿನ one o'clock, two o'clock, twelve o'clock ಈ ಥರ ನಿದ್ದೆ ಮಾಡ್ತಾಯಿದ್ದೆ. ಇನ್ಮೇಲೆ ಬೇಗ ಎಡಿಟಿಂಗ್ ಮಾಡಿ ಬೇಗ ಮಲಗಬೇಕು, ಮಲಗ್ತೀನಿ ಇನ್ಮೇಲಿಂದ. ಸೊ ಎಸ್, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye bye.
Hey.
Bye bye.